ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ದುಗ್ಗಹಳ್ಳಿ ಗ್ರಾಮದಲ್ಲಿ ಮರ್ಯಾದಾ ಹತ್ಯೆ ಕೂಗೊಂದು ತಡವಾಗಿ ಕೇಳಿಬರುತ್ತಿದೆ. ದುಗ್ಗಹಳ್ಳಿ ಗ್ರಾಮದ ಸುಚಿತ್ರ ಅನುಮಾನಾಸ್ಪದವಾಗಿ ಮೃತಪಟ್ಟ ಗೃಹಿಣಿ, ಈಕೆಯ ಪತಿ ರವಿ ಹಾಗೂ ಈಕೆಯ ತಮ್ಮ ಸತೀಶ್ ಸೇರಿ ಕೊಲೆ ಮಾಡಿ ಪ್ರಕರಣವನ್ನ ಮುಚ್ಚಿ ಹಾಕಿದ್ದಾರೆಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ದುಗ್ಗಳ್ಳಿ ಗ್ರಾಮದಲ್ಲಿ ಒಂದು ಮರ್ಯಾದೆ ಹತ್ಯೆ ಆಗಿತ್ತು. ಅದು ಇತ್ತೀಚೆಗೆ ಬಹಿರಂಗ ಆಗಿರೋದು. ಬಟ್ ಅದು ನಮಗೂ ಗೊತ್ತಿರಲಿಲ್ಲ. ಬಹಿರಂಗ ಆಗಿದ್ಮೇಲೆ ನಮಗೂ ಗೊತ್ತಾದ ಮೇಲೆ ನಿಮ್ಮ ಗಮನಕ್ಕೆ ತಂದಿರೋದು. ಸುಚಿತ್ರ ಅಂತ ಒಂದು ಹುಡುಗಿ, ಅದು ಅವ್ರ ಅಣ್ಣ ಮತ್ತು ಬಾಮೈದ, ಅದು ಗಂಡ ಯಜಮಾನ್ರು ಇಬ್ಬರು ಸೇರಿ ಒಂದು ಅವ್ರನ್ನ ಹತ್ಯೆ ಮಾಡಿದ್ದಾರೆ.
ಸುಮಾರು 15 ವರ್ಷಗಳ ಹಿಂದೆ ದುಗ್ಗಹಳ್ಳಿ ಗ್ರಾಮದ ಸುಚಿತ್ರಳನ್ನ ಎಚ್ಚಗುಂಡ್ಲ ಗ್ರಾಮದ ಸೋದರ ಮಾವ ರವಿ ಜೊತೆ ಅದ್ದೂರಿಯಾಗಿ ವಿವಾಹ ಮಾಡಿಕೊಡಲಾಗಿತ್ತು. ದಂಪತಿಗೆ ಇಬ್ಬರು ಮಕ್ಕಳು ಸಹ ಇದ್ದಾರೆ. 3-4 ವರ್ಷಗಳಿಂದ ಸುಚಿತ್ರ ನಡತೆಯ ಬಗ್ಗೆ ಪತಿ ರವಿಗೆ ಅನುಮಾನ ಬಂದಿದ್ದು, ಪಕ್ಕದ ಬಡಾವಣೆಯ ಅನ್ಯ ಕೋಮಿನ ವಿವಾಹಿತ ವ್ಯಕ್ತಿಯೊಂದಿಗೆ ಸಂಪರ್ಕ ಇಟ್ಟುಕೊಂಡಿರುವ ಮಾಹಿತಿ ಪತಿ ರವಿಗೆ ತಿಳಿದು ಬಂದಿದೆ. ಈ ವಿಚಾರವನ್ನ ರವಿ ತನ್ನ ಭಾವಮೈದ ಸತೀಶ್ ಜೊತೆ ಹೇಳಿಕೊಂಡಿದ್ದಾನೆ. ಕೆಲವು ದಿನಗಳ ಕಾಲ ಸುಚಿತ್ರಳನ್ನ ಫಾಲೋ ಮಾಡಿದ ಪತಿ ಹಾಗೂ ತಮ್ಮನಿಗೆ ಅನ್ಯ ಕೋಮಿನ ಪುರುಷನ ಜೊತೆ ಸಂಪರ್ಕ ಇರುವುದು ಖಚಿತವಾಗಿದೆ. ಈ ಕಾರಣಕ್ಕಾಗಿ ರವಿ ತನ್ನ ಪತ್ನಿ ಸುಚಿತ್ರ ಹಾಗೂ ಮಕ್ಕಳನ್ನ ಭಾವಮೈದ ಸತೀಶನ ಮನೆಗೆ ದುಗ್ಗಹಳ್ಳಿಗೆ ಕರೆದುಕೊಂಡು ಹೋಗಿದ್ದಾನೆ. 22/7/2024ರಂದು ಸತೀಶ್ ಹೊಸದಾಗಿ ನಿರ್ಮಿಸಿರುವ ಕೋಳಿ ಫಾರಂನಲ್ಲಿ ಸುಚಿತ್ರ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುತ್ತಾಳೆ. ಈ ವಿಚಾರವನ್ನ ಪೊಲೀಸರಿಗೂ ತಿಳಿಸದೆ, ಗ್ರಾಮಸ್ಥರ ಗಮನಕ್ಕೂ ತರದೆ ಏಕಾಏಕಿ ಮೃತದೇಹವನ್ನ ಏಚಗುಂಡ್ಲ ಗ್ರಾಮಕ್ಕೆ ಕೊಂಡೊಯ್ದು ತಾರಾತುರಿಯಲ್ಲಿ ಅಂತ್ಯಕ್ರಿಯೆ ಮಾಡಿ ಕೈ ತೊಳೆದುಕೊಂಡಿದ್ದಾರೆ. ಆರಂಭದಲ್ಲಿ ಕಿಂಚಿತ್ತು ಸುಳಿವು ನೀಡದ ಸತೀಶ್ ಕೆಲವು ದಿನಗಳ ನಂತರ ರಾಜಾರೋಷವಾಗಿ ನಾನೇ ಸಾಯಿಸಿದ್ದೀನಿ ಎಂದು ಹೇಳಿಕೊಂಡು ತಿರುಗಾಡುತ್ತಿರುವುದು ಗ್ರಾಮದ ಜನರ ಕಿವಿಗೆ ಬಿದ್ದಿದೆ. ಸುಚಿತ್ರ ಆರೋಗ್ಯವಾಗಿದ್ದರೂ ಸಾವನ್ನಪ್ಪಿದ್ದು ಹೇಗೆ ಎಂಬ ಪ್ರಶ್ನೆ ಈಗ ಸ್ಥಳೀಯರದಾಗಿದ್ದು, ಆತ್ಮಹತ್ಯೆ ಆಗಿದ್ದಲ್ಲಿ ಪೊಲೀಸರಿಗೂ ತಿಳಿಸದೆ ತಾರಾತೂರಿಯಲ್ಲಿ ಅಂತ್ಯಕ್ರಿಯೆ ನಡೆಸಿದ್ದು ಏಕೆ, ಗ್ರಾಮದ ಜನತೆಯನ್ನ ದೂರವಿರಿಸಿ ಮೃತದೇಹವನ್ನ ಸುಟ್ಟು ಹಾಕಿರುವುದು ಏಕೆ ಎಂಬ ಅನುಮಾನಗಳಿಗೆ ಪುಷ್ಟಿ ನೀಡುತ್ತಿದೆ.
ಏನಂದರೆ, ಈ ಸುಚಿತ್ರ ಅಂತ ಒಂದು ದುಗ್ಗಳ್ಳಿ ಒಬ್ಬ ಹೆಣ್ಮಗಳು ಎಲ್ಚ್ಗೆರೆ ಗ್ರಾಮಕ್ಕೆ ಮದುವೆ ಆಗಿದ್ಲು. ಅನುಮಾನಾಸ್ಪದವಾಗಿ 7ನೇ ತಿಂಗಳು 2024ನೇ ಇಸ್ವಿನಲ್ಲಿ ಅನುಮಾನಾಸ್ಪದವಾಗಿ ಇದು ಡೆತ್ ಆಗಿತ್ತು. ಆವಾಗ ನಮಗೇನು ಅಷ್ಟೇನು ಗೊತ್ತಾಗಿರಲಿಲ್ಲ. ಇತ್ತೀಚೆಗೆ ಸ್ವಲ್ಪ ಜನಗಳು ಮಾತಾಡ್ಕೊಳ್ತಿದ್ದು ಮತ್ತು ಆ ವ್ಯಕ್ತಿ ಸ್ವಲ್ಪ ಆ ವಿಷಯದ ಬಗ್ಗೆ ಇಂಡೈರೆಕ್ಟಾಗಿ ಮಾತಾಡೋಕ್ಕೆ ಶುರು ಮಾಡ್ದೆ ನಮ್ಮ ಜೊತೇಲಿ. ಮಾತಾಡಿದಾಗ ನಾವು ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಏನು ಎತ್ತ ಇದು ನಿಜನಾ ಏನು ಅಂತ ಸ್ವಲ್ಪ ಜನಗಳಲ್ಲಿ ಕೇಳಿದಾಗ ಇದು ಆ ಥರ ಅನುಮಾನ ಇರೋ ಥರ ಘಟನೆ ನಡೆದಿದೆ ಅಂದಂಗೆ ಬಂತು. ಆ ಬಗ್ಗೆ ಇದು ಯಾಕೆ ಇದು ತನಿಖೆ ಆಗಬಾರ್ದು, ಏನಾದರೂ ಪ್ರಾಮಾಣಿಕವಾಗಿ ಇದು ಸೂಸೈಡೇ ಆಗಿದೆಯಾ ಅಥವಾ ಏನಾದರೂ ಬೇರೆ ಥರ ಯಾವುದಾದ್ರೂ ಹಿನ್ನೆಲೆಯಲ್ಲಿ ಇದು ಏನಾದ್ರು ಕೊಲೆ ಆಗಿದೆಯಾ, ಈ ಬಗ್ಗೆ ಒಂದು ತನಿಖೆ ನಡೆಸಬೇಕು. ಮತ್ತು ಆ ವ್ಯಕ್ತಿ ಸಮಾಜದಲ್ಲಿ ಸ್ವಲ್ಪ ವಿಚಿತ್ರವಾಗಿ ನಡ್ಕೊಳ್ಳೋಕ್ಕೆ ಶುರು ಮಾಡ್ದ.
ಹ್ಞೂ.
ಆಮೇಲೆ ಪದೇ ಪದೇ ಗ್ರಾಮ ಪಂಚಾಯತಿಗಳಲ್ಲಿ ಮೂಗು ತೂರ್ಸೋದು, ಅಧಿಕಾರಿಗಳನ್ನ ಎದುರಿಸೋದು, ಬ್ಲ್ಯಾಕ್ ಮೇಲ್ ಮಾಡೋದು, ದುಡ್ಡು ಕೇಳೋ ಅಂಥದ್ದು, ಇದನ್ನೆಲ್ಲ ಮೌಖಿಕವಾಗಿ ಮಾಡೋಕ್ಕೆ ಶುರು ಮಾಡ್ದ. ನಾವು ಬೇಕಾದಷ್ಟು ಸಲ ಅವನಿಗೆ ತಿಳುವಳಿಕೆ ಹೇಳೋದು, ಒಳ್ಳೆ ರೀತಿ.
ಕಟ್ಟುಬಿಡಿ.
ಆ ಹುಡುಗಿ ಯಾಕೆ ಚೆನ್ನಾಗಿದ್ದ ಹುಡುಗಿ ದಿಢೀರಂತ ಯಾಕೆ ಈ ಥರ ಆಯಿತು ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ಈ ಬಗ್ಗೆ ಒಂದು ಸಮಗ್ರ ತನಿಖೆ ನಡೆದು ಇದರಲ್ಲೇನಾದ್ರು ದೌರ್ಜನ್ಯ ಆಗಿದ್ದರೆ ಇದಕ್ಕೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮೆಲ್ಲರ ಒಂದು ಆಗ್ರಹ ಆಗಿದೆ.
ಅಲ್ಲ ಸರ್, ಈಗ ಮರ್ಯಾದೆ ಹತ್ಯೆ ನಡೆದ್ರೆ ನಿಜನಾ ಅಥವಾ ಏನು ಅಂತ?
ಆ ಘಟನೆ ಈಗ ನಮಗೆ ಆ ಸಂದರ್ಭದಲ್ಲಿ ನಮ್ಗೆ ಮಾಹಿತಿ ಇರಲಿಲ್ಲ.
ಹ್ಞೂ.
ಇತ್ತೀಚೆಗೆ ಅದು ಊರಲ್ಲಿ ಗುಸುಗುಸು ಅನ್ನೋಕೆ ಶುರು ಮಾಡ್ತು. ಯಾಕಂದರೆ ಆ ವ್ಯಕ್ತಿ ನಡವಳಿಕೆಗೂ ಆ ಘಟನೆಗೂ ಒಂದು ರೀತಿ ಸಾಮ್ಯತೆ ಇದೆ ಅನ್ನೋ ರೀತಿ ಆಗೋಯ್ತು.
ಏನಿದೆ ಸರ್ ಊರಲ್ಲಿ? ಹ್ಞೂ.
ನಾ ಕೊಲೆ ಮಾಡಿ ಗೆತ್ಕೊಂಡಿದ್ದೀನಿ, ನೀವೇನು ಮಾಡೋಕ್ಕಾಗಲ್ಲ, ಈ ರೀತಿ ಒಂದು ವರ್ತನೆಗಳು ಶುರು ಆಯಿತು.
ಈ ಊರಿನಲ್ಲಿ ಏನೈತೆ ಸರ್? ಹ್ಞೂ.
ಇದನ್ನ ಒಂದು ರಕ್ಷಣೆಗೆ ಅವ ಏನು ಮಾಡ್ದ, ಒಂದು ಸಣ್ಣದೊಂದು ರೈತ ಸಂಘ ಕಟ್ಕೊಂಡು ಹಲವಾರು ಜನಗಳನ್ನ ಅದಕ್ಕೆ ಸೇರಿಸ್ಕೊಂಡು ಇದರಿಂದ ರಕ್ಷಣೆ ತಗೋಬೋದು ಅನ್ನೋ ಚಿಂತನೆ ಅವನಿಗೂ ಕೂಡ ಇದೆ.
ಹ್ಞೂ. ಅಂದರೆ ಮರ್ಡರ್ ಆಗಿರೋ ಸತ್ಯ, ಕೊಲೆ ಆಗಿರೋ ಸತ್ಯ.
ಹಾಗಾಗಿ ಅದು ನನ್ನ ಮೇ ಬಿ ನನಗೆ ತಿಳಿದ ಮಟ್ಟಿಗೆ, ಅಕ್ಕಪಕ್ಕ ಜನ ಮಾತಾಡೋದ ಮಟ್ಟಿಗೆ ಇದ್ರ ಬಗ್ಗೆ ತನಿಖೆ ಆಗ್ಬೇಕು.
ಹ್ಞೂ.
ಆ ಬಗ್ಗೆ ಅನುಮಾನ ಇದೆ, ಇದು ಏನೋ ಒಂದು ಆಗಿದೆ, ಈತನ ಕೈವಾಡ ಇರ್ಬೋದು ಆ ಹಿನ್ನೆಲೆಯಲ್ಲಿ, ಏನೋ ಮರ್ಯಾದೆ ಅಂತ ವಿಷಯಗಳಿಗೆ ಆಗಿ ಅದನ್ನು ಸಹಿಸ್ಕೊಳ್ಳೋಕ್ಕಾಗಿ ಆಗಿದ್ರು ಆಗಿರ್ಬೋದು ಅನ್ನೋ ಒಂದು ಭಾವನೆ ಇದೆ.
ಓಕೆ. ಹ್ಞೂ.
ಈ ಬಗ್ಗೆ ಪೊಲೀಸ್ ಇಲಾಖೆ ತನಿಖೆ ನಡೆಸಿ ಅವನೇನಾದ್ರು ತಪ್ಪು ಮಾಡಿದಾನಂದಾದರೆ ಅವನಿಗೆ ಆತನಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅನ್ನೋದು ನನ್ನ ಒಂದು ಆಗ್ರಹ.
ನಿಮ್ಮ ಹೆಸರೇನು ಸರ್?
ಸಮಾಜಘಾತಕ ಶಕ್ತಿ ಮನಸ್ಥಿತಿಗಳನ್ನ ಇಟ್ಕೊಂಡು ಇವರು ಸಂಘಟನೆ ಕಟ್ಕೊಂಡು ಸಮಾಜಕ್ಕೆ ಇವರು ಮಾರಕ ಆಗೋದು, ಅದರಿಂದ ಪ್ರೇರೇಪಿತರಾಗಿ ನಾವು ಯಾರಿಗೂ ಎದುರಲ್ಲ ಅನ್ನೋದೊಂದು ಮನಸ್ಥಿತಿನ ಬೆಳೆಸಕ್ಕಂಥದ್ದು ಸಮಾಜಕ್ಕೆ ಅದು ಆಘಾತಕಾರಿ ವಿಷಯ. ಹಾಗಾಗಿ ಇಂಥ ಸಮಾಜಘಾತಕ ಶಕ್ತಿಗಳನ್ನ ಮಟ್ಟ ಹಾಕಬೇಕು. ಪತ್ರಿಕೆಯವರು ಕೂಡ ಇಂಥ ವಿಚಾರಗಳನ್ನ ಬಯಲಿಗೆಳೆದು ಸಾರ್ವಜನಿಕವಾಗಿ ಸತ್ಯವನ್ನು ದರ್ಶನ ಮಾಡ್ಬೇಕಂತ ನಾನು.
ಈ ಸಾವಿಗೆ ಹೆತ್ತ ಪೋಷಕರಾದ ಶಿವರಾಜಪ್ಪ, ಪ್ರೇಮರವರ ಪಾತ್ರವೂ ಇದೆ ಎಂದು ಹೇಳಲಾಗುತ್ತಿದೆ. ಅನ್ಯ ಕೋಮಿನ ವ್ಯಕ್ತಿಯೊಡನೆ ಅಕ್ರಮ ಸಂಬಂಧ ಬೆಳೆಸಿದ್ದೇ ಸುಚಿತ್ರ ಸಾವಿಗೆ ಕಾರಣವಾಯಿತೇ? ತಾರಾತುರಿಯಲ್ಲಿ ಅಂತ್ಯಕ್ರಿಯೆ ನಡೆಸಿದ್ದಾದರೂ ಏಕೆ? ರಾಜಾರೋಷವಾಗಿ ತಾನೇ ಕೊಲೆ ಮಾಡಿರುವುದಾಗಿ ಹೇಳುತ್ತಿರುವ ಸತೀಶನ ಇಂಗಿತವಾದರೂ ಏನು? ಇವೆಲ್ಲ ಪ್ರಶ್ನೆಗಳಿಗೆ ಪೊಲೀಸರ ತನಿಖೆಯಿಂದ ಉತ್ತರ ಸಿಗಬೇಕಿದೆ. ಆದಷ್ಟು ಶೀಘ್ರದಲ್ಲಿ ಮೃತಳ ತಮ್ಮ ಸತೀಶ್ ಹಾಗೂ ಪತಿ ರವಿಯನ್ನ ಪೊಲೀಸರು ವಶಕ್ಕೆ ಪಡೆದು ತೀವ್ರ ವಿಚಾರಣೆ ನಡೆಸಿದರೆ ಹತ್ಯೆಯ ಪ್ರಕರಣ ಬೆಳಕಿಗೆ ಬರುತ್ತದೆ ಎಂಬುದು ಸಾರ್ವಜನಿಕರ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ.
ಶವ ಸಂಸ್ಕಾರ ಇಲ್ಲಿಂದ ತಗೊಂಡು ಹೋದರು, ಬಟ್ ಅದು ಏಚ್ಗುಂಡ್ಲ ಏನೋ ಆಗಿರ್ಬೋದು ಅಂತ ನಮಗೆ ಮಾಹಿತಿ ಇತ್ತು.
ಹ್ಞೂ. ಹ್ಞೂ. ಹ್ಞೂ.
ಅದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ಸರ್. ಪೊಲೀಸ್ನವ್ರು ತನಿಖೆ ಮಾಡಬೇಕು, ಅದು ನಮಗೆ ಗೊತ್ತಿಲ್ಲ. ಅದು ಪೊಲೀಸ್ ತನಿಖೆ ಆದಮೇಲೆ ನಮಗೆ ಗೊತ್ತಾಗೋದು.
ಹ್ಞೂ. ಹ್ಞೂ.
ನಿಮ್ಮ ಪತ್ರಿಕೆಯವರು ಇದನ್ನು ಪ್ರಚಾರ ಮಾಡಿ ಹುಡುಗಿ ನ್ಯಾಯ ತೋರಿಸ್ಬೇಕು ಅನ್ನೋದು.
ಹ್ಞೂ.